ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೊನೆಗೂ ಸರ್ಕಾರದಿಂದ ಬಸ್ ಪ್ರಯಾಣಿಕರಿಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಕೆಲವು ದಿನಗಳ ಹಿಂದೆ ಅಷ್ಟೇ ಸಾರಿಗೆ ನಿಗಮಗಳು ನಷ್ಟದಲ್ಲಿವೆ, ಹೀಗಾಗಿ ಏನಾದ್ರು ticket price ಏನಾದ್ರೂ ಜಾಸ್ತಿ ಮಾಡ್ಬೇಕು ಅಂತ ಸಾರಿಗೆ ನಿಗಮಗಳಿಂದ ಏನಾದ್ರೂ ಪ್ರಸ್ತಾವನೆ ಬಂದ್ರೆ ನಾವು ಅದನ್ನ ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ತೀವಿ ಅಂತ ಸಾರಿಗೆ ಸಚಿವರಾದಂತಹ ರಾಮಲಿಂಗ ರೆಡ್ಡಿ ಅವರು ಕೆಲವು ದಿನಗಳ ಹಿಂದೆ ಅಷ್ಟೇ ಹೇಳಿದ್ರು. ಕೊನೆಗೂ ಕೂಡ ಸರ್ಕಾರ ಈಗ bus ticket price ಅನ್ನ ಜಾಸ್ತಿ ಮಾಡಿದೆ. ಹೌದು ಸ್ನೇಹಿತರೆ, ಇವತ್ತು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಇವತ್ತು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ಕೊನೆಗೂ ಕೂಡ bus ticket price ಅನ್ನ ಜಾಸ್ತಿ ಮಾಡಿದ್ದಾರೆ. ಎಷ್ಟು ಅಂತ ಕೇಳಿದ್ರೆ ಬರೋಬ್ಬರಿ 15% ಇಲ್ಲಿ bus ticket price ಅನ್ನ ಜಾಸ್ತಿ ಮಾಡಿದ್ದಾರೆ. KSRTC bus ಆಗಿರ್ಬೋದು ಅಥವಾ BMTC ಆಗಿರ್ಬೋದು ಅಥವಾ ಉಳಿದಂತಹ ಎರಡು ನಿಗಮಗಳು ಸೇರಿ ನಾಲ್ಕು ನಿಗಮಗಳ ಬಸ್ ಏನಿದಾವೆ ಸರ್ಕಾರಿ ಬಸ್ಗಳು, ಎಲ್ಲಾ ಬಸ್ಗಳ ಟಿಕೆಟ್ ಬೆಲೆಯನ್ನ ಅಂದ್ರೆ ticket price ಅನ್ನ ಜಾಸ್ತಿ ಮಾಡೋದಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸೊ ಹಾಗಾಗಿ ಅತಿ ಶೀಘ್ರದಲ್ಲೇ ಅಂದ್ರೆ ಆದಷ್ಟು ಬೇಗ bus ticket price ಜಾಸ್ತಿ ಮಾಡ್ತಾರೆ, 15% ಜಾಸ್ತಿ ಆಗುತ್ತೆ. ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಕೊಟ್ಟಿರೋದ್ರಿಂದ ಕೆಲವೊಂದಿಷ್ಟು ಪ್ರೊಸೀಜರ್ ಇರುತ್ತೆ, ಆ ಪ್ರೊಸೀಜರ್ ನ ಮುಗಿಸ್ಕೊಂಡು ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು bus ticket price ಅನ್ನ ಜಾಸ್ತಿ ಮಾಡೇ ಮಾಡ್ತಾರೆ. ಅದು ಜನವರಿ ಒಳಗಡೆನೆ ಆದ್ರೂ ಆಗಬಹುದು, ಹೇಳೋದಕ್ಕೆ ಆಗೋದಿಲ್ಲ. ಸೊ ನಿಮ್ಗೆಲ್ಲ ಗೊತ್ತೇ ಇದೆ, ಬಹಳ ದಿನಗಳಿಂದ ಚರ್ಚೆ ಆಗ್ತಿದೆ. ಸಾರಿಗೆ ನಿಗಮಗಳು ಅಂದ್ರೆ BMTC ಆಗಿರ್ಬೋದು, KSRTC ಆಗಿರ್ಬೋದು, ನಾಲ್ಕು ಸಾರಿಗೆ ನಿಗಮಗಳು ಅಂದ್ರೆ ಸರ್ಕಾರಿ ಸಾರಿಗೆ ನಿಗಮಗಳು ಏನಿದಾವೆ, ಈ ಸಾರಿಗೆ ನಿಗಮಗಳು ನಷ್ಟದಲ್ಲಿ ಇದೆ ಅಂತ ನೀವು ಬಹಳ ದಿನಗಳ ಹಿಂದೆಯಿಂದನೂ ಕೂಡ ಕೇಳ್ಕೊಂಡು ಬರ್ತಾ ಇದ್ದೀರಾ. ಅದ್ರ ಬಗ್ಗೆ ಚರ್ಚೆನೂ ಕೂಡ ನಡೀತಾ ಇದೆ. ಈಗ 2,000 ಕೋಟಿ ರೂಪಾಯಿಗಳು ಹಣಕಾಸು ಸಂಸ್ಥೆಗಳಿಂದ ಸಾಲವನ್ನ ಪಡಿಬೇಕು ಅಂತ ಇದ್ದಾರೆ ಈ ಸಾರಿಗೆ ನಿಗಮಗಳು. ಸೊ ಓಕೆನಾ? ಸೊ ಹಾಗಾಗಿ ಸಾರಿಗೆ ನಿಗಮಗಳು ನಷ್ಟದಲ್ಲಿದ್ದಾವೆ, ಅಂದ್ರೆ ಲಾಸ್ ಅಲ್ಲಿ ಇದಾವೆ. ಸೊ ಹಾಗಾಗಿ ಇಲ್ಲಿ ticket price ಅನ್ನ ಜಾಸ್ತಿ ಮಾಡ್ಬೇಕು ಅಂತ ನಾಲ್ಕು ಸಾರಿಗೆ ನಿಗಮಗಳಿಂದ ಪ್ರಸ್ತಾವನೆ ಬಂದಿತ್ತು. ಆ ಪ್ರಸ್ತಾವನೆಗೆ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಸೊ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. 15% ಜಾಸ್ತಿ ಮಾಡ್ಬೋದು ಅನ್ನುವಂತಹ ಒಂದು ಪ್ರಸ್ತಾವನೆಗೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಒಪ್ಪಿಗೆಯನ್ನು ಕೊಟ್ಟಿರುವಂತದ್ದು. ಹಾಗಾಗಿ ಇನ್ನು ಅತಿ ಶೀಘ್ರದಲ್ಲೇ ಆದಷ್ಟು ಬೇಗನೆ 15% ticket price ಜಾಸ್ತಿ ಆಗುತ್ತೆ. ಶಕ್ತಿ ಯೋಜನೆಯಲ್ಲಿ ಅಂದ್ರೆ ಶಕ್ತಿ ಯೋಜನೆಯ ಫಲಾನುಭವಿಗಳಿಗೆ ಇದರ ಎಫೆಕ್ಟ್ ಏನು ಆಗೋದಿಲ್ಲ, ಯಾಕಂದ್ರೆ ಉಚಿತವಾಗಿ ಪ್ರಯಾಣ ಮಾಡ್ಬೋದು. ಆದ್ರೆ ದುಡ್ಡನ್ನ ಕೊಟ್ಟು ಯಾರು ಟಿಕೆಟ್ ಅನ್ನ ಖರೀದಿ ಮಾಡಿ ಓಡಾಡ್ತಾರೆ, ಪುರುಷರಾಗಿರ್ಬೋದು ಅಥವಾ ಕೆಲವು ಮಹಿಳೆಯರು ಕೂಡ ದುಡ್ಡನ್ನ ಕೊಟ್ಟು ಟಿಕೆಟ್ ಅನ್ನ ಖರೀದಿ ಮಾಡ್ತಾರೆ, ಅವ್ರಿಗೂ ಕೂಡ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಜನರಿಂದ ಭಾರಿ ಆಕ್ರೋಶನೂ ಕೂಡ ಬರ್ತಾ ಇದೆ. ಟಿಕೆಟ್ ಬೆಲೆಯನ್ನ ಜಾಸ್ತಿ ಮಾಡಿರೋದಕ್ಕೆ ಪ್ರತಿಯೊಂದರ ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ ಗ್ಯಾರಂಟಿ ಯೋಜನೆಗಳಿಂದ. ಸೊ ಗ್ಯಾರಂಟಿ ಯೋಜನೆಗಳು ಬೇಡವೇ ಬೇಡ, ನೀವು ಮೊದಲಿನ ಹಾಗೆ ಬೆಲೆಯನ್ನ ಇಳಿಸಿ. ಸೊ ಗ್ಯಾರಂಟಿ ಯೋಜನೆಗೋಸ್ಕರ ಯಾವುದೇ ಬೆಲೆಯನ್ನಾಗ್ಲಿ ಏರಿಕೆ ಮಾಡಬೇಡಿ, ಜನರ ಹತ್ತಿರ ಒಂದು ಕಡೆ ಕಿತ್ಕೊಂಡು ಇನ್ನೊಂದು ಕಡೆ ಕೊಡಬೇಡಿ. ಸೊ ಈ ರೀತಿಯಾಗಿ ಮಾಡಬೇಡಿ ಅಂತ ಜನರಿಂದ ಭಾರಿ ಆಕ್ರೋಶ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಇದ್ರ ಬಗ್ಗೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೆಚ್ಚಿನ ಅಪ್ಡೇಟ್ ಅನ್ನ ಕೊಡ್ತೀನಿ.